KSRTCಯ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ದಾಖಲೆ ಪರಿಶೀಲನೆಗೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಇದೊಂದು ಕೊನೆಯ ಅವಕಾಶ ಆಗಿದೆ. ಈ ಅವಕಾಶ ಮಿಸ್ ಮಾಡಿಕೊಂಡರೆ ಆಮೇಲೆ ನಿಮಗೆ ಯಾವುದೇ ರೀತಿಯ ದಾಖಲೆ ಪರಿಶೀಲನೆ ಮತ್ತೆ ನಡೆಸಲಾಗುವುದಿಲ್ಲ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನಿಮ್ಮ ಮೊಬೈಲ್ನ ಕ್ರೋಮ್ ಬ್ರೌಸರ್ನಲ್ಲಿ ನೀವು K S R T C job requirement ಅಂತ ಕ್ಲಿಕ್ ಬರೆದು ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಅವರು ನೀಡಿದ್ದಾರೆ ಚಾಲಕ ನಿರ್ವಾಹಕ ಹುದ್ದೆ ಎರಡನೇ ಅಂತಿಮ ದಾಖಲಾತಿ ಪರಿಶೀಲನೆಗೆ ದಿನಾಂಕವಾರು ನಿಗದಿತ ಅಭ್ಯರ್ಥಿಗಳ ವಿವರ, ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅಂತ ಎರಡನೇ ತಾರೀಕಿನಿಂದ ಹನ್ನೆರಡನೇ ತಾರೀಕುವರೆಗೆ ಡ್ರೈವರ್ ಕಮ್ ಕಂಡಕ್ಟರ್ ಓನ್ಲಿ ಅಂತ. ಅದೇ ರೀತಿ ಅವರು ಮೊದಲು ಒಂದನೇ ತಾರೀಕಿನಿಂದ ಹನ್ನೆರಡನೇ ತಾರೀಕುವರೆಗೂ ಲಿಸ್ಟ್ ಕೂಡ ಬಿಟ್ಟಿದ್ದರು. ಇಲ್ಲಿ ಅಪ್ಲಿಕೇಶನ್ ನಂಬರ್ ಇದೆ D two zero three six three three ಫೈವ್ನಿಂದ D two zero five two eight six four ವರೆಗೆ. ಈಗ ಇನ್ನೊಂದು ವೆಬ್ಸೈಟ್ನಲ್ಲಿ ಅವರು ಲಿಸ್ಟ್ ಹಾಕಿದ್ದಾರೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅಂತ ಸ್ಪೆಷಲ್ ಅವರಿಗಾಗಿ ಒಂದು ಅವರು ಲಿಸ್ಟನ್ನು ಮಾಡಿದ್ದಾರೆ. ನೋಡಿ, ಅವರು ವೆಬ್ಸೈಟ್ನಲ್ಲಿ ಕೂಡ ಹಾಕಿದ್ದಾರೆ ಎರಡನೇ ತಾರೀಕಿನಿಂದ ಹನ್ನೆರಡನೇ ತಾರೀಕುವರೆಗೆ. ಅದೇ ರೀತಿ ನೋಡಿ, ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು ಅವರ ಒಂದು call letter download ಆಗ್ತಾ ಇಲ್ಲ ಅಂತ. ನೋಡಿ, ಈಗ ಅವರು ವೆಬ್ಸೈಟ್ನಲ್ಲಿ call letter download ಮಾಡಿಕೊಳ್ಳಲು ಕೂಡ ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ. Final call letter for driver cum conductor job, ಎರಡನೇ ಅಂತಿಮ ಕರೆಪತ್ರ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅಂತ ಇದೆ. ಇಲ್ಲಿ ನೋಡಿ, ನೀವು ಡೌನ್ಲೋಡ್ ಅಂತ ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ನೀವು ಈಸಿಯಾಗಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದೇ ರೀತಿ ನೀವು ಇಲ್ಲಿ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ವ್ಯೂ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಪಿ ಡಿ ಎಫ್ ಓಪನ್ ಆಗುತ್ತದೆ. ಆ ಪಿ ಡಿ ಎಫಿನಲ್ಲಿ ನೀವು ನಿಮ್ಮ ಹೆಸರು ಕೂಡ ಇದೆ, ಅಲ್ಲಿ ಪಕ್ಕದಲ್ಲೇ ಅರ್ಜಿ ಸಂಖ್ಯೆ ಕೂಡ ಇದೆ. ನೋಡಿ, ದಿನಾಂಕವಾರು ಎರಡನೇ ತಾರೀಕಿನಿಂದ ಅಂದರೆ ಇವತ್ತಿನಿಂದ ಸ್ಟಾರ್ಟ್ ಆಗಿದೆ. ಯಾರು ಗೈರು ಹಾಜರಾಗಿದ್ದೀರಿ ಅಂಥವರಿಗೆ ಸಮಯ ಕೂಡ ನೀಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ತುಂಬ ಜನರು ಗೈರು ಹಾಜರಾದ ಇಲ್ಲಿ ಕೂಡ ಅವರು ನೀಡಿದ್ದಾರೆ. ನೋಡಿ, ಸೂಚನೆ: ನಿಗದಿತ ದಿನಾಂಕದಂದು ಗೈರು ಹಾಜರಾದರೆ ಪುನಃ ಅವಕಾಶ ಮಾಡಿಕೊಡಲಾಗುವುದಿಲ್ಲ ಅಂತ ಅವರು ನೀಡಿದ್ದಾರೆ. ನೋಡಿ, ಗೈರು ಹಾಜರಾದ ಅಭ್ಯರ್ಥಿಗಳಿಗೂ ಕೂಡ ಇಲ್ಲಿ ಅವರು ಡೇಟ್ ವೈಸ್ ಹಾಕಿದ್ದಾರೆ. ನೀವು ಈ ಡೇಟಿನಲ್ಲೇ ಹೋಗಬೇಕು, ಆಮೇಲೆ ಅವರಿಗೆ ಯಾವುದೇ ಥರದ ಒಂದು ಇನ್ನೂ ಅವಕಾಶ ಅವರು ಮಾಡಿಕೊಡುವುದಿಲ್ಲ. ಇದು ತುಂಬ ಪಿ ಡಿ ಎಫ್ ಇದೆ. ನೀವು ಇದನ್ನು ಡೌನ್ಲೋಡ್, ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕುತ್ತೇನೆ. ಟೋಟಲ್ ಎರಡು ನೂರ ಆರು ಒಂದು ಪಿ ಡಿ ಎಫ್ ಲಿಂಕ್ ಇದೆ. ಟೋಟಲ್ ನೋಡಿ ಒಂಬತ್ತು ಸಾವಿರದ ನಲವತ್ತ ಎಂಟು ಅಭ್ಯರ್ಥಿಗಳು ಇದ್ದಾರೆ. ಸೊ ನೀವು ನಿಮ್ಮ ಹೆಸರು ಕೂಡ ಚೆಕ್ ಮಾಡಿಕೊಳ್ಳಿ. ನೋಡಿ, ಯಾರಿಗೆ ಇನ್ನೂ ಕೂಡ ಮೆಸೇಜ್ ಬಂದಿಲ್ಲ ಮತ್ತು ತುಂಬ ಜನರು ಮೆಸೇಜ್ಗೋ ಗೋಸ್ಕರ ಕಾಯುತ್ತಿದ್ದವರು, ಅಂಥವರೆಲ್ಲರೂ ಈ ಒಂದು ನಿಮ್ಮ ಹೆಸರು ಈ ಒಂದು ಲಿಸ್ಟಿನಲ್ಲಿ ಇರಲೇಬೇಕು. ಯಾಕಂದರೆ ಇದು ಒಂದು ಲಾಸ್ಟ್ ಲಿಸ್ಟ್ ಆಗಿದೆ. ಆದ ಕಾರಣ ನೀವು ಈ ಒಂದು ಲಿಸ್ಟಿನಲ್ಲಿ ನಿಮ್ಮ ಹೆಸರು ಚೆಕ್ ಮಾಡಿಕೊಳ್ಳಿ. ನೀವು ಖಂಡಿತ ನಿಮ್ಮ ಈ ಲಿಸ್ಟಿನಲ್ಲಿ ಹೆಸರು ಇರುತ್ತದೆ. ಆಮೇಲೆ ನೀವು ಅದರ call letter download ಮಾಡಿಕೊಂಡು ಇಲ್ಲಿ ಡೇಟ್ ವೈಸ್ ಹಾಕಿದ್ದಾರೆ. ನೀವು ನಿಮ್ಮ ಡೇಟಿಗೆ ನಿಮ್ಮ ಎಲ್ಲ ಒರಿಜಿನಲ್ ದಾಖಲಾತಿಗಳೊಂದಿಗೆ ನೀವು ತಪ್ಪದೇ ಒಂದು ವೆರಿಫಿಕೇಷನ್ಗೆ ಹೋಗುವುದು. ಆಮೇಲೆ ಇವರ ಕೂಡ ಒಂದು ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತದೆ. ಎನ್ ಡಬ್ಲ್ಯೂ ಅವರ ಕೂಡ ಜುಲೈನಲ್ಲಿ, ಇದೇ ತಿಂಗಳಿನಲ್ಲಿ ಸ್ಟಾರ್ಟ್ ಆಗಬಹುದು ಅಂತ ಮಾಹಿತಿ ಸಿಕ್ಕಿದೆ. ಆದ ಕಾರಣ ಯಾರ ಎಲ್ಲರ ಒಂದು ವೆರಿಫಿಕೇಷನ್ ಮುಗಿದಿದೆ ಅಂಥವರು ನೀವು ಜನರು ಅಭ್ಯರ್ಥಿಗಳು ಪ್ರಾಕ್ಟೀಸ್ ಕೂಡ ಮಾಡಿದ್ದಾರೆ ಈ ಹೊಸ ಟ್ರ್ಯಾಕಿನಲ್ಲಿ. ಅವರ ಒಂದು ಯಾರೆಲ್ಲ ಹೋಗಿದ್ದಾರೆ ಅವರ ವಿಡಿಯೋ ಕೂಡ ಇದೆ. ನಾನು ಮುಂದಿನ ವಿಡಿಯೋ ಮುಂದಿನ ಒಂದು ವಿಡಿಯೋದಲ್ಲಿ ಯಾವ ರೀತಿ ಅವರು ಒಂದು ಟೆಸ್ಟ್ ಮಾಡುತ್ತಾರೆ ಅಂತ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡುತ್ತೇನೆ. ಅದೇ ರೀತಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಬಿ ಎಮ್ ಟಿ ಸಿ ಅವರಿಗೆ, ಎಚ್ ಕೆ ಅವರಿಗೆ ಜುಲೈ ಹದಿನಾಲ್ಕನೇ ತಾರೀಕು ಮತ್ತು ನಾನ್ ಎಚ್ ಕೆ ಇದ್ದವರಿಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತದೆ. ಆದ ಕಾರಣ ಯಾರೆಲ್ಲರೂ ಬಿ ಎಮ್ ಟಿ ಸಿಗೆ ಅಪ್ಲೈ ಮಾಡಿದ್ದೀರಿ ಅಂಥವರು ನೀವು ಕೂಡ ಎಕ್ಸಾಮಿಗೆ ಪ್ರಿಪೇರ್ ಆಗಿರಿ. ಅದೇ ರೀತಿ ಅದೇ ರೀತಿ ಎಚ್ ಕೆಯವರು ಮತ್ತು ಎನ್ ಎಚ್ ಕೆ ಅವರಿಗೆ ಅಪ್ಲಿಕೇಶನ್ ಹಾಕಿದ್ದೀರಲ್ಲ, ಅಂಥವರಿಗೆ ತುಂಬ ಕನ್ಫ್ಯೂಷನ್ ಇದೆ. ನೋಡಿ ಫ್ರೆಂಡ್ಸ್, ಎಚ್ ಕೆ ಅವರು ಒಂದು ಹೈದರಾಬಾದ್ ಕರ್ನಾಟಕ ಅಂತ ಹೇಳುತ್ತಾರೆ, ಏಳು ಜಿಲ್ಲೆ ಬರುತ್ತದೆ. ಅಂಥವರಷ್ಟೇ ಈ ಒಂದು ಎಚ್ ಕೆ ಹೈದರಾಬಾದ್ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರುವ ಅಭ್ಯರ್ಥಿಗಳು ಮಾತ್ರ. ಯಾಕಂದರೆ ಅವರ ಹತ್ತಿರ ತ್ರೀ ಸೆವೆಂಟಿ ಒನ್ ಜೆ ಒಂದು ಪ್ರಮಾಣ ಪತ್ರ ಇರಬೇಕು. ಅಂಥವರಷ್ಟೇ ಎಚ್ ಕೆ ವ್ಯಾಪ್ತಿಯಲ್ಲಿ ಬರುತ್ತಾರೆ. ಅಂಥವರಿಗಷ್ಟೇ ಈಗ ಜುಲೈ ಹದಿನಾಲ್ಕನೇ ತಾರೀಕಿಗೆ ಎಕ್ಸಾಮ್ ಇದೆ. ಇನ್ನುಳಿದ ಜಿಲ್ಲೆಗಳಿಗೆ ಎನ್ ಎಚ್ ಕೆಯವರಿಗೆ ನಿಮಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಎಕ್ಸಾಮ್ ಇದೆ.